ಇಲ್ಲಿ ಎರಡು ಹೆಣ್ಣು ಮಕ್ಕಳ ಮೇಳನ ಕೂಡ್ಸ್ಯಾರ ಅವರು.
ಎರಡು ಹೆಣ್ಣು ಮಕ್ಕಳ ಮೇಲನ ಯಾಕೆ ಕುಡಿಸ್ಯಾರ? ನಿಮಗ್ ಕೂಣಿಲ್ಲ ಅದು.
ಎದಕ್ಕೆ ಕೂಡ್ಸ್ಯಾರಂದಿ?
ಅವ್ರ ಜುಟ್ಟು ನಿಮ್ಮ ಕೈಯಾಗ, ನಿಮ್ಮ ಜುಟ್ಟು ಅವ್ರ ಕೈಯಾಗ, ಹೊಡಿ ಯಾಕೆ ಮಾರ್ದು ತುಕಡ.
ಏಯ್, ಇವ್ ಒಟ್ಟ ಬೆಂಕಿ ಯಾವಾಗ ಹತ್ತತ್ ಇವಾಗ ಕೂತಾನ.
ಹೌದು, ನಿಮ್ಗೆ ಜಗಳ ಹಚ್ಚುದು ನಾವ್ ಈ ಕಡೆ.
ಎಲ್ಲಿ ಕೇಳು, ಜುಟ್ಟ ಹಿಡಿದಿರ್ಬೇಕಾರೆ
ಹರಿಪ್ಪ ಇವರು.
ಯಾವ ನನ್ನಪ್ಪ ಯೋಗಿ ಅಮೋಘ ಸಿದ್ಧನ ಪದಕ್ಕೆ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಹಾಗೂ ಇಲ್ಲಿ ಹಾಡ ಕೇಳಕ್ಕೆ ಬಂದಿರತಕ್ಕಂತಹ ಎಲ್ಲ ನನ್ನ ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ ಕೂಡ ಸೆರೆಕನಳ್ಳಿ ಗ್ರಾಮದ ಬೀರೇಶ್ವರ ಕಲಾ ಸಂಘದ ವತಿಯಿಂದ, ಈ ತಂಗಿ ವತಿಯಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಅದಕ್ಕೆ ತಮ್ಮ ಇಲ್ಲಿ ಕೂಡಿರುವಂತ ಹಿರಿಯರು ಬಹಳ ವಿಚಾರ ಮಾಡಿ
ಹಾ ಹಾ ಸಲ್ಲಿ ಸುತ್ತ ಯಾರೀಪ? ತಂದಿ ಬಳಗಕ್ಕು, ಆಹಾ ವತಿಯಿಂದ, ಈ ತಮ್ಮನ ವತಿಯಿಂದ ಹೇಳುತ್ತಾ ಎದಕ್ರಿಪ್ಪ ಯಾಕ? ಹಾ ಹಾ ವಿಚಾರ ಮಾಡಿ
ಎರಡು ಮೇಳಗಳನ್ನು ತಮ್ಮೂರಿಗೆ ಬರಮಾಡಿಕೊಂಡಾರ.
ಹಾ ಹಾ ಎಂತಾವ್ ಕುಡ್ಸ್ಯಾರ್ರಿಪ್ಪ ಮ್ಯಾಳ.
ಹೇಳೋಕೆ ನಾ ಮುಂಚಿತವಾಗ ಒಂದು ಮಾತು ಹೇಳೋದದ.
ಹಾ ಹಾ ಏನ್ರಿಪ್ಪ?
ಏನಂದ್ರ, ಪ್ರತಿನಿತ್ಯ ಕಾರ್ಯಕ್ರಮ ಇರುವುದರಿಂದ ನಾವು ಹಾಡುವಂತ ಹಾಡಿನೊಳಗ, ಮಾತಾಡುವಂತ ಮಾತಿನೊಳಗ, ಬರೆದಿರ್ತಕ್ಕಂಥ ಸಾಹಿತ್ಯದೊಳಗ
ಹಾ ಹಾ ಹೌದ್, ಸಾಹಿತ್ಯದೊಳಗ
ಏನಾದ್ರೂ ಅಲ್ಪ ದೋಷಗಳ ಆದ್ರ
ಏನಾದ್ರೂ ಅಲ್ಪ ದೋಷ ಆದ್ರ
ನಿಮ್ಮ ಮನೇಲಿರ್ತಕ್ಕಂಥ ಸಣ್ಣ ಮಕ್ಕಳು ಹಾಡಕ ಬಂದ್ರ ತಿಳ್ಕೊಂಡ
ಹೌದಾ, ಇವ್ರು ಸಣ್ಣವರು.
ತಪ್ಪಂತಕ್ಕಂಥದ್ದು ಬದಿ ಒತ್ತಿ, ಒಪ್ಪಂತಕ್ಕಂಥದ್ದು ಎತ್ತಿ ಒತ್ತು ಮುಣುಗುತನ ಸ್ವೀಕಾರ ಮಾಡ್ತಾರತ್ತೆ ಆತ್ಮವಿಶ್ವಾಸವನ್ನಿಟ್ಟುಕೊಂಡ ಬ್ಯಾಳೇನೋ ಮಾತಾಡ್ಲಾರ್ದೆ.
ಹಾ ಹಾ ಇಟ್ಟುಕೊಂಡು ಬಹಳ ಏನು ಮಾತಾಡ್ಬೇಡ್ರಿ, ಒಂದ್ ಎರಡು ತಾಸು ಮಾತಾಡ್ರಿ.
ಅದಕ್ಕೆ ಹೇಳ್ಯಾರ ಅವ್ರು ಮೊದಲಿಗೆ ಬರೋಣ, ತರ ತರ ಒಂದೊಂದು ತಾಸು ಮಾತುಗಳನ್ನು ಮಾತಾಡಬೇಡ್ರಿ.
ಏನಂತ್ರಿಪ್ಪ? ಹಾ
ಆ ತಮ್ಮ ಈ ಮಳಲಿ ಗ್ರಾಮಕ್ಕೆ ಬರೋದು ಎರಡನೇ ಸಲ, ಹೌದಿಲ್ಲ?
ಬರುದು. ಹೌದ್ ಹೌದ್.
ಎರಡನೇ ಸಲನು ಮಗಳಿಗೆ ಯಾಕೆ ಕರ್ಸ್ಯಾರ ಅಂದ್ರ,
ಯಾಕೆ ಕರಿಸಾರ್ರಿಪ್ಪ?
ಮಗಳ ಮೇಲೆ ಪ್ರೀತಿ ಹಂಬಲ ವಿಶ್ವಾಸ ಇಟ್ಟು ಮಗಳಿಗೆ ತಮ್ಮೂರಿಗೆ ಬರ ಮಾಡಿಕೊಂಡಾರ.
ಹಾ ಹೌದಾ?
ಸದಾ ಈ ಪ್ರೀತಿ ವಿಶ್ವಾಸ ಮಗಳ ಮೇಲೆ ಚಿಕ್ಕ ಸಂಘದ ಮೇಲೆ ಇರ್ಲ ತಿಳ್ಕೊಂಡ ಇಲ್ಲಿ ಕೂಡುವಂತ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ಕೂಡ ಶಿರಕನಹಳ್ಳಿ ಕಲಾ ಸಂಘದ ವತಿಯಿಂದ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳಿ, ತಮ್ಮ ಮ್ಯಾಲ ಹೆಂಗ ಕೂಡ್ಸ್ಯಾರ, ಎಲ್ಲಾ ಕಡೆ ಹೆಂಗ ಕೂಡಿಸ್ತಾರ?
ಆಹಾ ಕೂಡ ಹೇಳಿ ಏನಾಯ್ತ್ರಿಪ್ಪ? ಹೆಂಗ ಕೂಡಿಸಾರ್ರಿಪ್ಪ? ಹಾ ಹಾ
ಒಂದ್ ಗಣ ಮಕ್ಕಳ ಮೇಳ, ಒಂದ್ ಹೆಣ್ಮಕ್ಳ ಮೇಳ ಕೂಡಿಸ್ತಾರ.
ಹೌದು,
ಇಲ್ಲಿ ಎರಡು ಹೆಣ್ಣು ಮಕ್ಕಳ ಮೇಳನ ಕೂಡ್ಸ್ಯಾರ ಅವರು.
ಎರಡು ಹೆಣ್ಣು ಮಕ್ಕಳ ಮೇಲನ ಯಾಕೆ ಕುಡಿಸ್ಯಾರ? ನಿಮಗ್ ಕೂಣಿಲ್ಲ ಅದು.
ಎದಕ್ಕೆ ಕೂಡ್ಸ್ಯಾರಂದಿ?
ಅವ್ರ ಜುಟ್ಟು ನಿಮ್ಮ ಕೈಯಾಗ, ನಿಮ್ಮ ಜುಟ್ಟು ಅವ್ರ ಕೈಯಾಗ, ಹೊಡಿ ಯಾಕೆ ಮಾರ್ದು ತುಕಡ.
ಏಯ್, ಇವ್ ಒಟ್ಟ ಬೆಂಕಿ ಯಾವಾಗ ಹತ್ತತ್ ಇವಾಗ ಕೂತಾನ.
ಹೌದು, ನಿಮ್ಗೆ ಜಗಳ ಹಚ್ಚುದು ನಾವ್ ಈ ಕಡೆ.
ಎಲ್ಲಿ ಕೇಳು, ಜುಟ್ಟ ಹಿಡಿದಿರ್ಬೇಕಾರೆ
ಹೌದು, ಎಂತ ಜುಟ್ಟು ತಮ್ಮ ಮಾನಿಂಗ.
ಜ್ಞಾನದ ಜುಟ್ಟ ಕೈಯಾಗ ಹಿಡಿಬೇಕ.
ಹೌದು,
ಅದಕ್ಕೆ ಒಂದು ಮಾತು ಹೇಳ್ತಾರ, ಬೆಂಕಿ ಉರಿಬೇಕಾದ್ರೆ ಕಾಳಿರ್ಬೇಕಂತ, ಯುದ್ಧ ಮಾಡಿ ರಾಜ್ಯ ಗೆಲ್ಬೇಕಂದ್ರೆ ಎಲ್ಲ ಇರ್ಬೇಕಂತ.
ಏನಂತ? ಹೌದು, ನಾ ಜಾರ್ ಕಡ್ತಿದ್ದಕ್ ನಿಂತಾರ ಮಾನಿಂಗ್ ಸುಖ ನಿಲ್ಲತ್ತ ನನ್ನ ಎದುರಿಗೆ.
ಹೌದಿಲ್ಲ?
ಹಾ
ಹೆಂಗೆ ಕೇಳು, ಬೆಂಕಿ ಇರ್ಬೇಕಾದ್ರೆ ಗಾಳಿ ಇರ್ಬೇಕು, ಯುದ್ಧ ಮಾಡಿ ರಾಜ್ಯ ಗೆಲ್ಬೇಕಂದ್ರೆ ಎದುರಾಳಿ ಇರ್ಬೇಕು.
ಹೌದಾ?
ಇವತ್ತ ಮಳಲಿ ಗ್ರಾಮದ ಕುಸ್ತಿ ಆಗ್ಬೇಕಂದ್ರೆ ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ.
ಹೌದು, ಬರೇ ಜ್ಞಾನದಾಗೆ.
ಹೌದಿಲ್ಲ?
ಹಾ
ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡ ಲೀಲೆಗಳನ್ನ ಹೊತ್ತು ಮುಣುಗುತ್ತಾನೆ ನಿಮ್ಮ ಮನ ಮುಟ್ಟುವಂತೆ ಹಾಡಿ ಹೇಳುದದ.
ಹಾ ಹಾ ಹೌದ್ ಹಾ ಹಾ ಹೌದ್
ಹೌದಿಲ್ಲ? ತಮ್ಮ ಮೊದಲನೇ ಸಂದಿಗೆ ಬಹಳ ಮಾತುಗಳನ್ನು ಮಾತನಾಡೋದು ಬೇಡ.
ಹೌದೌದು, ದೈವಕ್ಕೆ ವಜ್ಜೆ ಆಗೋದು ಬೇಡ.
ಹೌದಿಲ್ಲ?
ಹೌದ್,
ಏಳನ್ನೋ ಜಾಗದಾಗ ಮೊದಲೇ ಕುಂದ್ರ ಬಡದತ್ತ.
ಕರೆ ಅದ ಮಾತ ಹಾಡಿ.
ಇದನ್ನು ನೋಡಿ ಹಾಡಿ ಸರಜೋಡಿ ಕಲಾವಂತ್ರಿ ಪಾಳೆ ಕೊಡೋನು.
ಹೌದ್
ಮುಂದಿನ ಸಂಜೆಗೆ ಹೆಂಗಂಗೆ ಬರ್ತಾರಲ್ಲ ಹಂಗ ಹೋಗೋನು.
ಹಾ ಹೌದ್ ಹೌದ್.
ಕೇಳು, ಎಂಡಿ ತಾಲೂಕ ಶಿರಕನಹಳ್ಳಿ ಹಾಡಿಕೆಗೆ ಹೆಸರ ಮೈಮ ತೋರಿ ಮಾಳಿಂಗರ ತಾಳಿ ಅಂತಾರ. ದೈವನಗೌಡನ ಕ್ಯಾಲಿ ಬರ್ದ ಮಗಳ ಸುಮಿತ್ರ
ಗೌಡನ ಕ್ಯಾರೆ ಬರಲ್ಲ ಮಕ ಸುಮಿತ್ರ.
ಮ್ಯಾಲಿನೊಳಗ ಸುರ ಶರಣ ಹನುಮಸರ ಅದಪ್ಪ ಮರ ಮಂತದೇವರ ಅರ್ಗೇಡಿ ಮರುಗ ಬಿದ್ದು ಹಾಕ್ಯನ ಉಸಿರ, ಅರ್ಗೇಡಿ ಮರುಗ ಬಿದ್ದು ಹಾಕ್ಯನ ಉಸಿರ.
ಮರೆದು ಹಾಕ್ಯಾನ ಉಸಿರ.